ನಮಸ್ಕಾರ, ನನ್ನ ಹೆಸರು ಮನೀಶ್. ನೀವು ನೋಡ್ತಾ ಇದ್ದೀರಾ Cric News Kannada YouTube channel. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ I P L ಎರಡು ಸಾವಿರದ ಇಪ್ಪತ್ತೈದರ ಹೊಸ ಶೆಡ್ಯೂಲ್ ಔಟ್ ಆಗಿದೆ. ಹೌದು, ಯುದ್ಧದ ಪರಿಸ್ಥಿತಿಯಿಂದಾಗಿ I P L ಅನ್ನು ಒಂದು ವಾರಗಳ ಕಾಲ ಸಸ್ಪೆಂಡ್ ಮಾಡಲಾಗಿತ್ತು. ಆದರೆ ಈಗ ಯುದ್ಧವು ಹತೋಟಿಯಲ್ಲಿದ್ದು I P L ಅನ್ನು ಪುನಃ ಶುರು ಮಾಡಲು ಬಿ ಸಿ ಸಿ I ಅವರು ಈಗಾಗಲೇ ಹೊಸ ಶೆಡ್ಯೂಲ್ ಅನ್ನು ಔಟ್ ಮಾಡಿದ್ದಾರೆ. ಅಂದರೆ I P L ಹದಿನೇಳು ಮೇಗೆ ಶುರುವಾಗಲಿದ್ದು ಆರ್ ಸಿ ಬಿ ಮತ್ತು ಕೆ ಕೆ ಆರ್ ನ ಮೊದಲ ಪಂದ್ಯವು ನಡೆಯಲಿದೆ. ಈ ಪಂದ್ಯವು ಸಂಜೆ ಏಳು ಮೂವತ್ತಕ್ಕೆ ಶುರುವಾಗಲಿದ್ದು ನಮ್ಮ ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಆದರೆ ಈ ಪಂದ್ಯಕ್ಕಿಂತ ಮುಂಚೆ ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಕೆಲವು ದೊಡ್ಡ ದೊಡ್ಡ ಬದಲಾವಣೆಗಳು ಕೇಳಲಿಕ್ಕೆ ಸಿಗ್ತಾ ಇದೆ. ಹೌದು, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ದೇವದತ್ ಪಡಿಕ್ಕಲ್ ಅವರು ಇಂಜುರಿಯಿಂದಾಗಿ I P L ಎರಡು ಸಾವಿರದ ಇಪ್ಪತ್ತೈದರಿಂದಲೇ ರೂಲ್ಡ್ ಔಟ್ ಆಗಿದ್ದಾರೆ. ಆದರೆ ಆರ್ ಸಿ ಬಿ ಇಲ್ಲಿ ದೇವದತ್ ಪಡಿಕ್ಕಲ್ ಅವರ ಬದಲಿಗೆ ಮಯಾಂಕ್ ಅಗರ್ವಾಲ್ ಅನ್ನು ನಮ್ಮ ತಂಡಕ್ಕೆ ಆ್ಯಡ್ ಮಾಡಿತ್ತು. ಆದರೆ ಇನ್ನೊಂದು ಕಡೆ ನಮ್ಮ ಆರ್ ಸಿ ಬಿಯ ಅತಿ ಉತ್ತಮ ಬೌಲರ್ ಆದ ಜೋಶ್ HAZELWOOD ಅವರು ಕೂಡ ತನ್ನ ಶೋಲ್ಡರ್ ಇಂಜುರಿಯಿಂದಾಗಿ I P L ಎರಡು ಸಾವಿರದ ಇಪ್ಪತ್ತೈದನ್ನು ಮಿಸ್ ಮಾಡುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹೌದು, ಜೋಶ್ HAZELWOOD ಅವರು I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರ್ ಸಿ ಬಿಯ ಪರವಾಗಿ ಅತಿ ಹೆಚ್ಚು ವಿಕೆಟ್ ಅನ್ನು ತೆಗೆದು ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ಆಗಿದ್ರು. ಆದರೆ ಈ ಸಮಯದಲ್ಲಿ ಆರ್ ಸಿ ಬಿ ಪ್ಲೇ ಆಫ್ಸ್ಗೆ ತಲುಪಿರುವಾಗ ಇವರೇನಾದರೂ ಹೀಗೆ ನಡುವು ರಸ್ತೆಯಲ್ಲಿ ಕೈಕೊಟ್ಟರೆ ತಂಡಕ್ಕೆ ಕಷ್ಟಕರವಾದ ಪರಿಸ್ಥಿತಿ ಎದುರಾಗಲಿದೆ. ಇನ್ನೊಂದು ಕಡೆ ನಮ್ಮ ಕ್ಯಾಪ್ಟನ್ ರಜತ್ ಪಾಟಿದಾರ್ ಅವರು ಕೂಡ ಫಿಂಗರ್ ಇಂಜುರಿಯಿಂದ ಬಳಲುತ್ತಾ ಇದ್ದು ಇವರು ಕೆ ಕೆ ಆರ್ ಮುಂದಿನ ಪಂದ್ಯಕ್ಕೆ ಲಭ್ಯ ಇರುತ್ತಾರೆ ಇಲ್ಲವೆನ್ನುವುದೇ ಡೌಟ್. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಆರ್ ಸಿ ಬಿಯ ಮುಂದಿನ ಪಂದ್ಯಕ್ಕೆ ಹೊಸ ಪ್ಲೇಯಿಂಗ್ ಇಲೆವೆನ್ ಹೇಗಿರುತ್ತೆ ಅಂತ ತಿಳಿಸಿಕೊಡುತ್ತೇನೆ. ಆದರೆ ಇದಕ್ಕಿಂತ ಮುಂಚೆ ನಿಮಗೆ ಕೂಡ ಆರ್ ಸಿ ಬಿ ಮತ್ತು ಕ್ರಿಕೆಟ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಬೇಗ ಬೇಗ ತಿಳಿಯಬೇಕಾದಲ್ಲಿ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬಹುದು. ಹಾಗಾದರೆ ಮೊದಲಿಗೆ ನಾವಿಲ್ಲಿ ಆರ್ ಸಿ ಬಿ ತಂಡದ ಓಪನರ್ಸ್ ಬಗ್ಗೆ ಮಾತಾಡೋದಾದರೆ ನಮಗೆ ಈ ಬಾರಿ ಕೂಡ ಎಂದಿನ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರೇ ಓಪನಿಂಗ್ ಮಾಡ್ತಾ ನೋಡಿ ಸಿಗ್ತಾರೆ. ಹೌದು, ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು ಬ್ರೇಕ್ಗಿಂತ ಮುಂಚೆ ತುಂಬಾನೇ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿ ಇದ್ದರು. ಮೋಸ್ಟ್ ಪ್ರಾಬಬ್ಲಿ ಇವರು ಬ್ರೇಕ್ ನಂತರ ಕೂಡ ಇವರ ಇದೇ ಒಂದು ಫಾರ್ಮ್ ಅನ್ನು ಕಂಟಿನ್ಯೂ ಮಾಡ್ತಾರಂತ ಎಲ್ಲ ಫ್ಯಾನ್ಸ್ ಹೋಪ್ ಮಾಡ್ತಾ ಇದ್ದಾರೆ. ನಂಬರ್ ತ್ರೀಯಲ್ಲಿ ನಮಗೆ ಆರ್ ಸಿ ಬಿ ತಂಡಕ್ಕೆ ಒಂದು ದೊಡ್ಡ ಬದಲಾವಣೆ ನೋಡಲಿಕ್ಕೆ ಸಿಗ್ಲಿಕ್ಕೆ ಇದೆ. ಹೌದು, ಮುಂಚಿನ ಪಂದ್ಯಗಳಲ್ಲಿ ಆರ್ ಸಿ ಬಿ ನಂಬರ್ ತ್ರೀಯಲ್ಲಿ ದೇವದತ್ ಪಡಿಕ್ಕಲ್ ಆಡ್ತಾ ಇದ್ರು. ಆದರೆ ದೇವದತ್ ಪಡಿಕ್ಕಲ್ ಅವರಿಗೆ ಇಂಜುರಿ ಆಗಿರುವುದರಿಂದ ಆರ್ ಸಿ ಬಿ ಹೊಸ ಪ್ಲೇಯರ್ಸ್ಗೆ ಚಾನ್ಸ್ ಕೊಡುತ್ತೆ. ಎಲ್ಲರೂ ಕೂಡ ಹೇಳುವ ಪ್ರಕಾರ ಆರ್ ಸಿ ಬಿ ನಂಬರ್ ತ್ರೀಯಲ್ಲಿ ಮಯಾಂಕ್ ಅಗರ್ವಾಲ್ಗೆ ಚಾನ್ಸ್ ಕೊಡಬಹುದು ಅಂತ ಹೇಳ್ತಾ ಇದ್ದರು. ಆದರೆ ನನ್ನ ಪ್ರಕಾರ ಆರ್ ಸಿ ಬಿ ನಂಬರ್ ತ್ರೀಯಲ್ಲಿ ಸ್ವಸ್ತಿಕ್ ಚಿಕ್ಕಾಣಿಗೆ ಚಾನ್ಸ್ ಕೊಡಬೇಕು. ಯಾಕೆಂದರೆ ಸ್ವಸ್ತಿಕ್ ಚಿಕ್ಕಾಣ ಅಂತ ಒಬ್ಬ ಯಂಗ್ ಟ್ಯಾಲೆಂಟ್ಗೆ R C B I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದೇ ಒಂದು ಚಾನ್ಸನ್ನು ಕೊಡಲಿಲ್ಲ. ಮತ್ತು ಇತ್ತೀಚೆಗೆ ಇವರು ತುಂಬಾ ಉತ್ತಮವಾದ ಫಾರ್ಮಲ್ಲಿದ್ದು ಇವರಿಗೆ ಒಂದೆರಡು ಚಾನ್ಸನ್ನು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಮತ್ತು ನಂಬರ್ ಫೋರಲ್ಲಿ ನಮಗೆ ಎಂದಿನ ಥರ ರಜತ್ ಪಾಟಿದಾರ್ ಅವರೇ ನೋಡಲಿಕ್ಕೆ ಸಿಗ್ತಾರೆ. ಹೌದು, I P L ಒಂದು ವಾರ ಬ್ರೇಕ್ ಇದ್ದರಿಂದ ರಜತ್ ಪಾಟಿದಾರ್ ಅವರ ಫಿಂಗರ್ ಇಂಜರಿ ಕೂಡ ರಿಕವರ್ ಆಗಿದೆ. ಹಾಗಾಗಿ ಮುಂದಿನ ಪಂದ್ಯಕ್ಕೆ ನಮಗೆ ಇವರೇ ಆಡುತ್ತಾ ನೋಡಲಿಕ್ಕೆ ಸಿಗ್ತಾರೆ. ಮತ್ತು ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾ, ಸಿಕ್ಸ್ ಅಲ್ಲಿ ಕೃಣಾಲ್ ಪಾಂಡ್ಯ, ಸೆವೆನ್ ಅಲ್ಲಿ ಟಿಮ್ ಡೇವಿಡ್ ಮತ್ತು ಏಟ್ ಅಲ್ಲಿ ರೊಮಾರಿಯೋ ಶೆಫರ್ಡ್ ಅವರು ನೋಡಲಿಕ್ಕೆ ಸಿಗ್ತಾರೆ. ಸೊ ಇದು ಆಗಲಿದೆ ನಮ್ಮ ಆರ್ ಸಿ ಬಿ ತಂಡದ ಟಾಪ್ ಏಟ್ ಬ್ಯಾಟಿಂಗ್ ಲೈನಪ್. ಈಗಲೂ ನಮ್ಮ R C B batting lineup ಮೊದಲ ಪಂದ್ಯದಂತೆ ಸ್ಟ್ರಾಂಗ್ ಆಗಿ ಇದೆ. ಹಾಗಾದರೆ ಈಗ ನಾವಿಲ್ಲಿ ಆರ್ ಸಿ ಬಿ ತಂಡದ ಬೌಲರ್ಸ್ ಬಗ್ಗೆ ಮಾತಾಡೋದಾದ್ರೆ ನಮಗೆ ನಂಬರ್ ನೈನ್ ಅಲ್ಲಿ ಭುವನೇಶ್ವರ್ ಕುಮಾರ್ ಅವರು ನೋಡಲಿಕ್ಕೆ ಸಿಗ್ತಾರೆ. ಮತ್ತು ನಂಬರ್ ಟೆನ್ ಅಲ್ಲಿ ನಮಗೆ ಯಾವಾಗಲೂ ಜೋಶ್ HAZELWOOD ಅವರು ನೋಡ್ಲಿಕ್ಕೆ ಸಿಗ್ತಾ ಇದ್ರು. ಆದರೆ ಜೋಶ್ HAZELWOOD ಅವರಿಗೆ ಈಗಾಗಲೇ ಇಂಜುರಿ ಆಗಿರುವುದರಿಂದ ಇವರು ಮುಂದಿನ ಪಂದ್ಯಕ್ಕೆ ಅಲಭ್ಯ ಇರುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹಾಗಾಗಿ ಆರ್ ಸಿ ಬಿ ಇವರ ಬದಲಿಗೆ ನುವಾನ್ ತುಷಾರ್ ಅಥವಾ ಲುಂಗಿ ಎಂಗಿಡಿಗೆ ಚಾನ್ಸ್ ಕೊಡುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಇಲ್ಲಿ ಅಂತೂ ಆರ್ ಸಿ ಬಿ ನುವಾನ್ ತುಷಾರನನ್ನು ಆಡಿಸಬೇಕು. ಯಾಕೆಂದರೆ ನುವಾನ್ ತುಷಾರ್ ಅವರ ಡೆತ್ ಓವರ್ಸ್ಗಳಲ್ಲಿ ತುಂಬಾ ಉತ್ತಮವಾದ ಒಂದು ಯಾರ್ಕರ್ ಬೌಲಿಂಗನ್ನು ಮಾಡ್ತಾರೆ ಮತ್ತು ಇವರ ಬೌಲಿಂಗಲ್ಲಿ ಕೂಡ ತುಂಬಾ ವೆರೈಟಿ ಇದೆ. ಹಾಗಾಗಿ ನನ್ನ ಪ್ರಕಾರ ಇಲ್ಲಿ ನಾನು ಪ್ಲೇಯಿಂಗ್ ಇಲೆವೆನಲ್ಲಿ ನುವಾನ್ ತುಷಾರನನ್ನು ಆ್ಯಡ್ ಮಾಡ್ತೇನೆ. ಆದರೆ ಆರ್ ಸಿ ಬಿ ಇಲ್ಲಿ ಲುಂಗಿ ಎಂಗಿಡಿಯನ್ನು ಆಡಿಸುವ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಮತ್ತು ನಂಬರ್ ಇಲೆವೆನಲ್ಲಿ ಆರ್ ಸಿ ಬಿಯ ತಂಡ ಯಶ್ ದಯಾಲನ್ನು ಆಡಿಸುತ್ತೆ. ಮತ್ತು ಆರ್ ಸಿ ಬಿ ಇಲ್ಲಿ as a impact player Suyash Sharma ಅನ್ನು ಉಪಯೋಗಿಸಲಿದೆ. ಹಾಗಾಗಿ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನಲ್ಲಿ ನಮಗೆ ಎರಡು ದೊಡ್ಡ ಬದಲಾವಣೆಗಳು ನೋಡಿ ಸಿಗುತ್ತೆ. ಒಂದು ನಮಗೆ ಟಾಪಲ್ಲಿ ಸ್ವಸ್ತಿ ಚಿಕ್ಕಾರ ಅವರ ಬ್ಯಾಟಿಂಗಲ್ಲಿ ಬಂದರೆ, ಕೆಳಗೆ ಬೌಲಿಂಗಲ್ಲಿ ಜಾಶ್ HAZELWOOD ಅವರ ಬದಲಿಗೆ ನುವಾನ್ ತುಷಾರ್ ಅವರು ಬರ್ತಾರೆ. ಮತ್ತು ನಾನಿಲ್ಲಿ ಜಾಕೋಬ್ ಬೆಥಲನ್ನು ಇನ್ಕ್ಲೂಡ್ ಮಾಡಿಲ್ಲ. ಇಲ್ಲಿ ಏನಾದರೂ ಆರ್ ಸಿ ಬಿ ಬೇಕಾದಲ್ಲಿ ಫಿಲ್ ಸಾಲ್ಟ್ ಅವರ ಬದಲಿಗೆ ಲೆಫ್ಟ್ ಹ್ಯಾಂಡೆಡ್ ಆಪ್ಷನ್ ಜಾಕೋಬ್ ಬೆಥಲನ್ನು ಕೂಡ ಪ್ಲೇಯಿಂಗ್ ಇಲೆವೆನಲ್ಲಿ ಆಡಿಸಬಹುದು. ಸೊ ಇದು ಬಂದುಬಿಟ್ಟು ನನ್ನ ಪ್ಲೇಯಿಂಗ್ ಇಲೆವೆನ್. ನಿಮಗೆ ಈ ಪ್ಲೇಯಿಂಗ್ ಇಲೆವೆನ್ ನೋಡಿ ಹೇಗೆ ಅನಿಸಿತು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮ ಪ್ರಕಾರ ಪ್ಲೇಯಿಂಗ್ ಇಲೆವೆನ್ ಹೇಗಿರಬಹುದು ಅದನ್ನು ಕೂಡ ನೀವು ನಮಗೆ ಇಲ್ಲಿ ತಿಳಿಸಬಹುದು. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.